Hello everyone, welcome back to my cooking vlog. ಇದು ಸೋಮವಾರ ಸಂಜೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮನೆಯಲ್ಲಿ ಕಾಲಿಫ್ಲವರ್ ತಂದ್ಬಿಟ್ಟಾಗಲೆಲ್ಲ ಹಿತೈಷ್ದು ಒಂದೇ ಮಾತು, ಗೋಬಿ ಸಿಕ್ಸ್ಟಿ ಫೈವ್ ಮಾಡಿಕೊಡು, ಇದರ ಇಲ್ಲ ಅದರಲ್ಲಿ ಗೋಬಿ ಮಾಡಿಕೊಡು, ಫ್ರೈ ಮಾಡಿಕೊಡು ಅಂತ ಅಂತಾನೆ ಇರ್ತಾನೆ. ನಾನು ಇದ್ರಲ್ಲಿ ಕುರ್ಮ ಮಾಡೋಣ, ಪಲಾವ್ಗೆಲ್ಲ ಹಾಕೋಣ ಅಂತ ಹಾಗೆ ಇಟ್ಟಿದ್ದೆ ಒಂದು ಟೂ ಡೇಸಿಂದ. ಆದರೆ ಇವತ್ತು ಸ್ವಲ್ಪ ಜಾಸ್ತಿನೇ ಕೇಳ್ತಾ ಇದ್ದ, ಗೋಬಿ ಫ್ರೈ ಮಾಡಿಕೊಡು, ಗೋಬಿ ಸಿಕ್ಸ್ಟಿ ಫೈವ್ ಮಾಡಿಕೊಡು ಅಂತ. ಸೊ ನನಗೂ ಯಾಕೋ ಸ್ವಲ್ಪ ತಿನ್ನಂಗಾಗಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಗೋಬಿ ಬೋಂಡ ಸಿಕ್ಸ್ಟಿ ಫೈವ್ ಮಾಡೋಕ್ಕೆ ಕಾರ್ನ್ಫ್ಲೋರ್ ಬೇಕು. ಮನೆಯಲ್ಲಿ ಕಾರ್ನ್ಫ್ಲೋರೆಲ್ಲ ಖಾಲಿ ಆಗೋಗಿತ್ತು. ಸೊ ಅವನಿಗೆ ಒಟ್ನಲ್ಲಿ ಫ್ರೈ ಮಾಡಿಕೊಟ್ರೆ ಸಾಕು ಗೋಬಿನ, ಹೇಗಾದರೂ ಸರಿ ಗೋಬಿ ಬೋಂಡಾನೇ ಮಾಡಿಬಿಡೋಣ, ಕಾರ್ನ್ಫ್ಲೋರ್ ಇಲ್ಲ ಅದಕ್ಕೋಸ್ಕರ ಯಾರು ಹೊರಗಡೆ ಹೋಗಿ ತರ್ತಾರೆ ಅಂತ ನಾನಿಲ್ಲಿ ಗೋಬಿ ಬೋಂಡಾಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬಿಸಿ ಇಟ್ಟಿದ್ದೀನಿ ನೀರು, ನೀರು ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆಯೇ ಅದಕ್ಕೊಂದು ಸ್ವಲ್ಪ ಇಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಹಾಗೆಯೇ ಒಂದು ಚಮಚ ಉಪ್ಪನ್ನು ಸಹ ಸೇರಿಸಿದ್ದೀನಿ ಅದಕ್ಕೆ, ಹರಳುಪ್ಪು. ಇವಾಗ ಗೋಬಿ ಏನು ನಾನು ಫ್ಲೋರೆಟ್ಸ್ನ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಮತ್ತೆ ಸ್ವಲ್ಪ ದಪ್ಪ ದಪ್ಪದಾಗೆ ಹಾಕಬೇಕು. ತುಂಬ ಜಾಸ್ತಿ ನಾವು ಪಲಾವ್ಗಾಗಲಿ ಕುರ್ಮಾಗೆಲ್ಲ ಆಗೋ ಅಷ್ಟು ಸಣ್ಣದಾಗಿ ಕಟ್ ಮಾಡೋದು ಬೇಡ. ಅದನ್ನು ಫ್ರೈ ಡಿಪ್ ಮಾಡಿ ಫ್ರೈ ಮಾಡಿ ಬಿಡೋ ಅಷ್ಟು ಸ್ವಲ್ಪ ದಪ್ಪದಾಗೇ ಇರಲಿ. ನೀಟಾಗಿ ನೋಡ್ಕೊಳ್ಳಿ ಚೆನ್ನಾಗಿದೆಯಾ, ಒಳಗಡೆ ಹುಳ ಏನಾದರೂ ಇದ್ದರೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ತೆಗಿಬೇಕು. ನಾವು ಕ್ಲೀನ್ ಮಾಡ್ಬೇಕಾದ್ರೆ ಸುಮಾರು ಹುಳಗಳೆಲ್ಲ ಕಾಣುತ್ತೆ ಕಣ್ಣಿಗೆ, ಬಟ್ ಅದನ್ನೆಲ್ಲ ಕ್ಲೀನ್ ಮಾಡಿ ತಿಂತೀವಿ, ಏನೂ ಮಾಡೋಕ್ಕಾಗಲ್ಲ. ಅಡುಗೆ ವಿಷಯ ಅಂತ ಅಂದಮೇಲೆ ಹಾಗೇನೆ ಅಲ್ವಾ, ಕಾಲಿಫ್ಲವರ್ ಅಂದಮೇಲೆ ಅದರಲ್ಲಿ ಹುಳ ಇದ್ದೇ ಇರುತ್ತೆ. ಸೊ ಹಾಗಾಗಿ ಕ್ಲೀನ್ ಮಾಡಲೇಬೇಕು ಅದನ್ನು. ಇವಾಗ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟಿಗೆ ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದು ಚಮಚ ಓಮ್ ಕಾಳನ್ನು ಈ ರೀತಿ ಸ್ವಲ್ಪ ಕೈನಲ್ಲಿ ಪ್ರೆಸ್ ಮಾಡಿ ಹಾಕ್ತಾಯಿದ್ದೀನಿ, ಅದು ಫ್ಲೇವರ್ ಬಿಟ್ಕೊಳ್ಳುತ್ತೆ. ಖಾರಕ್ಕೆ ಎರಡು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದೇ ಒಂದು ಚಿಟಿಕೆ ಸೋಡಾ ಹಾಕಬೇಕು ಇದಕ್ಕೆ. ಸೋಡಾ ಇಲ್ಲದೆ ಹೋದರೆ ನೀವು ಒಂದು ಸ್ಪೂನ್ ಎಣ್ಣೆನ ಬಿಸಿ ಮಾಡಿ ಬಿಸಿ ಬಿಸಿಯಾಗಿರುವಂಥ ಎಣ್ಣೆನ ಹಾಕ್ಕೊಳ್ಳಿ, ಅವಾಗ ಗರ್ಗರಿಯಾಗಿ ಬರುತ್ತೆ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಸ್ವಲ್ಪ ಗಟ್ಟಿಯಾಗೇ ಕಲಸಿ ಇಟ್ಕೊಳ್ಳಿ. ತುಂಬ ತೆಳು ಮಾಡ್ಕೋಬೇಡಿ ಹಿಟ್ಟನ್ನು, ಯಾಕೆಂದರೆ ಈ ಹಿಟ್ಟಿನ ಒಳಗಡೆನೆ ನಾವು ಗೋಬಿನ ಹಾಕ್ಬಿಟ್ಟು ಫುಲ್ಲು ಮಿಕ್ಸ್ ಮಾಡೋದ್ರಿಂದ ಗೋಬಿನೂ ನೀರಿನಲ್ಲಿ ನೆನೆಸಿರ್ತೀವಿ ಅಲ್ವಾ, ಅದ್ರ ನೀರನ್ನು ಸ್ವಲ್ಪ ಬಿಟ್ಕೊಳ್ಳುತ್ತೆ. ಇದೇ ತೆಳು ಮಾಡಿಬಿಟ್ರೆ ನೀವು ಅದು ಗೋಬಿ ಎಲ್ಲ ಹಾಕಿದಾಗ ಇನ್ನೂ ತೆಳು ಆಗಿಬಿಡುತ್ತೆ. ಸೊ ಗಟ್ಟಿ ಕನ್ಸಿಸ್ಟೆನ್ಸಿನಲ್ಲೇ ಇರಲಿ. ನೋಡಿ, ಈ ಹದಕ್ಕೆ ಕಲಿಸ್ಕೊಂಡಿದ್ದಾದ ನಂತರ ಇದಕ್ಕೆ ನೀರನ್ನೆಲ್ಲ ಬಸ್ತಾದರೂ ಇಟ್ಕೊಳ್ಳಿ, ಅಥವಾ ಈ ರೀತಿ ಸ್ವಲ್ಪ ಸ್ವಲ್ಪನೇ ಗೋಬಿನ ನೀರಿಂದ ತೆಗೆದು ತೆಗೆದು ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ.
ತುಂಬ ಈಸಿ ರೆಸಿಪಿ ಇದು, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇದ್ದಾಗ ತಿಂದ್ರಂತೂ ಆಹಾ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು. ಎಲ್ಲದಕ್ಕೂ ನೀಟಾಗಿ ಕೋಟ್ ಆಗುತ್ತೆ, ಎಲ್ಲೂ ಅದು ಬಿಡಿ ಬಿಡಿಯಾಗಿ ಬಿಟ್ಕೊಳ್ಳಲ್ಲ, ವೈಟ್ ವೈಟ್ ಥರ ಗೋಬಿ ಥರ. ನಾವು ಕರೆಕ್ಟ್ ಹದದಲ್ಲಿ ಕಲಸಿದ್ರೆ ಮಾತ್ರ. ಈ ಕಲಸಿಟ್ಕೊಂಡಿರೋವಂಥ ಗೋಬಿನ ಕರೆಕ್ಟಾಗಿ ಮೀಡಿಯಮ್ ಹದದಲ್ಲಿ ಕಾದಿರೋವಂಥ ಎಣ್ಣೆಗೆ ಹಾಕಿ ನೋಡಿ, ಒಂದೊಂದೇ ಹಾಕಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಡಿಪ್ ಮಾಡ್ತಾಯಿದ್ದೀನಿ ನಾನು ಸೈಡಿಗೆ ತೊಗೊಂಡು, ಏಕೆಂದರೆ ನಾನೇ ಸ್ವಲ್ಪ ನೀರಾಗಿ ಕಲಿಸ್ಕೊಂಡಿದ್ದೆ, ತುಂಬ ನೀರೇನಲ್ಲ. ಸ್ವಲ್ಪ ಈ ಗೋಬಿ ಎಲ್ಲ ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ತೆಳು ಆಗೋಯ್ತು. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿಂಗ್ ಬೌಲ್ನಲ್ಲಿ ಗೋಬಿ ಎಲ್ಲ ಸ್ವಲ್ಪ ವೈಟ್ ವೈಟ್ ಆಗೇ ಇದೆ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಡಿಪ್ ಮಾಡಿ ಮಾಡಿ ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಹಾಕಿದ ನಂತರ ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ನಾನು ಒಂದು ಬ್ಯಾಚ್ ಫ್ರೈ ಮಾಡಿ ತೆಗೆಯೋ ಅಷ್ಟರಲ್ಲೇ ಹಿತೈಷ್ ಒಂದು ಐದರಿಂದ ಆರು ಸಲ ಅಡುಗೆ ಮನೆಗೆ ಬಂದಿದ್ದೆ, ಆಯಿತಾ ಆಯಿತಾ ಅಂತ ಕೇಳಿಕೊಂಡು. ಏಕೆಂದರೆ ಅದು ಯಾವುದೇ ಎಣ್ಣೆ ಐಟಮ್ಸ್ ಆದ್ರೂ ನಾವು ಡೀಪ್ ಫ್ರೈ ಮಾಡ್ತಾಯಿದ್ದೀವಿ ಅಂದಾಗ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಅಲ್ವಾ, ಬೇರೆಯವ್ರಿಗೆ ಘಮ ಘಮ ಅಂತ ಇರುತ್ತೆ, ಆದರೆ ಅಡುಗೆ ಮಾಡ್ತಾ ಇರೋರಿಗೆ ಯಾವಾಗಪ್ಪ ಇದರಿಂದ ಹೊರಗಡೆ ಬರ್ತೀವಿ ಅಂತ ಅನಿಸ್ಬಿಟ್ಟಿರುತ್ತೆ. ಏಕೆಂದರೆ ಇವಾಗಿನ ಸಮ್ಮರಲ್ಲಂತೂ ಅಡುಗೆ ಮನೇಲಿ ನಿಲ್ಲಕ್ಕೂ ಆಗಲ್ಲ. ಆ್ಯಂಡ್ ಈ ಸಮ್ಮರಲ್ಲಿ ಇಷ್ಟು ಬಿಸಿ ಬಿಸಿ ಬಜ್ಜಿ ಬೋಂಡ ಯಾರೂ ಅಷ್ಟು ಲೈಕೂ ಸಹ ಮಾಡಲ್ಲ, ತುಂಬ ಅಪರೂಪ. ಮನೆಯಲ್ಲಿ ಮಾಡಿ ತುಂಬ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬೋಂಡ ಮಾಡ್ತಾಯಿದ್ದೀನಿ ಇವತ್ತು. ನನಗಂತೂ ಈ ರೀತಿ ವಡೆ ಆಗಲಿ ಬೋಂಡ ಆಗಲಿ ಅಲ್ಲಿಗಲ್ಲಿಗೆ ಒಂದೊಂದು ಒಂದೊಂದು ತಿಂತಾ ಇರ್ತೀನಿ. ರಾತ್ರಿ ಡಿನ್ನರ್ಗೆ ಸಾಂಬಾರೆಲ್ಲ ಹಾಗೇ ಇತ್ತಲ್ಲ, ಸೊ ಅದ್ರ ಜೊತೆಗೆ ಎಲ್ಲರೂ ಊಟ ಮಾಡಿ ಮಲ್ಕೊಂಡಿದ್ದಾಯಿತು. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಇಲ್ಲಿ ದೊಡ್ಡಪತ್ರೆ ಸೊಪ್ಪು ಸ್ವಲ್ಪ ಚೆನ್ನಾಗಿ ಬೆಳೆದಿತ್ತು ಟೆರೆಸಲ್ಲಿ, ಸ್ವಲ್ಪ ಕಿತ್ಕೊಂಡು ಇದರಲ್ಲೇ ಏನಾದರೂ ಒಂದು ಹೊಸ ರೆಸಿಪಿ ಟ್ರೈ ಮಾಡೋಣ ಅಂದರೆ, ನಾನು ಇದುವರೆಗೂ ತೋರಿಸಿತ್ತಿಲ್ಲ ಯೂಟ್ಯೂಬಲ್ಲಿ, ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ನಾನು ಮಾಡ್ತಾ ಇರ್ತೀನಿ ಅವಾಗವಾಗ ಇದನ್ನು. ಸೊ ಇಲ್ಲಿ ದೊಡ್ಡಪತ್ರೆ ಒಂದು ಒಂದು ಏನು ಒಂದು ಹತ್ತರಿಂದ ಇಪ್ಪತ್ತು ಎಲೆ ಆಗೋಷ್ಟು ಕಿತ್ತಿಟ್ಕೋತಾ ಇದ್ದೀನಿ ನಾನು. ಚೆನ್ನಾಗಿ ಫ್ರೆಶ್ ಆಗಿದೆ ನೋಡಿ, ಮನೆಯಲ್ಲೇ ಏನು ಕೆಮಿಕಲ್ಸ್ ಹಾಕಿಲ್ಲದೆ ಬೆಳೆದಿರೋ ಅಂಥದ್ದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಕಟ್ ಮಾಡಿರೋ ಅಂಥ ಕೈ ಎಷ್ಟು ವಾಶ್ ಮಾಡಿದ್ರೂ ಅದ್ರ ಘಮ ಹಾಗೇ ಇರುತ್ತೆ. ದೊಡ್ಡಪತ್ರೆದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆ್ಯಂಡ್ ಸಮ್ಮರಲ್ಲಿ ಸ್ವಲ್ಪ ಕಡಿಮೆನೇ ಉಪಯೋಗಿಸ್ಬೇಕು, ಅದು ಹೀಟು, ಸಮ್ಮರಲ್ಲೂ ಹೀಟಾಗಿರುತ್ತೆ. ಹಿತೇಶ್ಗೆ ಸ್ವಲ್ಪ ಕಿವಿ ನೋವು ಶೀತ ಅಂತೆಲ್ಲ ಸ್ವಲ್ಪ ಹೇಳ್ತಾ ಇದ್ನಲ್ಲ, ಸೊ ಹಾಗಾಗಿ ನಾನು ಇವತ್ತು ಆ ರೆಸಿಪಿ ಮಾಡ್ತಾಯಿದ್ದೀನಿ. ಹೇಗಿದ್ರೂ ಟೆರೆಸಿಗೆ ಬಂದಮೇಲೆ ಹಾಗೇ ಪೂಜೆಗೆ ಹೂನೆಲ್ಲ ಇಲ್ಲಿ ಕಟ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ನಾನು ಟೆರೆಸ್ದು ನನ್ನ ಗಿಡಗಳದ್ದು ಎಲ್ಲ ವೀಡಿಯೋ ತೋರಿಸಿ ಇಲ್ಲಿ. ಸೊ ನೋಡಿ, ದಿನಾಗಲೂ ಎಷ್ಟು ದಾಸವಾಳ ಹೂ ಬಿಟ್ಟಿರುತ್ತೆ ಅಂದರೆ ನಮ್ಮ ಮನೆಯಲ್ಲಿ ಒಂದು ದಿನಕ್ಕೆ ಪೂಜೆಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಬೋದು ದೇವ್ರ ಮನೇಲಿ, ಅಷ್ಟು ಚೆನ್ನಾಗಿ ಹೂ ಕೊಡುತ್ತೆ.
ಈ ಬೇಸಿಗೆಲಂತೂ ನೀರು ದಿನ ಒಂದು ಸಲ ಏನು ಎರಡು ಸಲ, ಬೆಳಗ್ಗೆ ಒಂದು ಸಲ ಸಂಜೆ ಒಂದು ಸಲ ಹಾಕ್ತಾ ಇರಬೇಕು. ಇಲ್ಲಾಂದರೆ ಗಿಡಗಳೆಲ್ಲ ಫುಲ್ ಒಣಗೋಗ್ದಂಗೆ ಆಗ ಆಗಿಬಿಡುತ್ತೆ. ಸೊ ಒಂದು ನೋಡಿ ಅಲ್ಲಿ ಪಾಲಕ್ ಸೊಪ್ಪೆಲ್ಲ ಹಾಕಿದ್ದೆ, ಅದು ಆಲ್ರೆಡಿ ಸ್ವಲ್ಪ ಒಣಗೋದಂಗೆ ಆಗಿದೆ. ನಿನ್ನೆ ಒಂದಿನ ನೀರು ಹಾಕೋದು ಮರ್ತೋಗಿದ್ದಕ್ಕೆ ಯಾವ ರೀತಿ ಆಗೋಗಿದೆ ನೋಡಿ ಇಲ್ಲಿ. ಹಾಗೆಯೇ ಪ್ರದೀಪ್ ಅಲ್ಲಿ ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ರು. ನಾನು ಹಾಗೆ ಕೆಳಗಡೆ ಬಂದು ಇಲ್ಲಿ ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹೇಳಿದೆ ಅಲ್ವಾ ದೊಡ್ಡಪತ್ರೆಯಿಂದ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ. ದೊಡ್ಡಪತ್ರೆ ಸೊಪ್ಪಿನ ಚಿತ್ರಾನ್ನ ಯಾರೆಲ್ಲ ಟ್ರೈ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಇಷ್ಟ, ಅದ್ರ ಘಮ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಚಿತ್ರಾನ್ನ ಅಂದ ತಕ್ಷಣ ಫಸ್ಟು ನಾವು ರೈಸ್ ಪ್ರಿಪೇರ್ ಮಾಡಬೇಕಲ್ವ. ಸೊ ಒಂದು ಕಪ್ ರೈಸ್ನ ನಾನಿಲ್ಲಿ ಅನ್ನ ಆಗಲಿಕ್ಕೆ ಅಂತ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ಈ ಕಡೆ ದೊಡ್ಡಪತ್ರೆ ಸೊಪ್ಪನ್ನು ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೋಬೇಕು. ಎಷ್ಟೇ ಮನೆಯಲ್ಲಿ ಬೆಳೆದಿರೋವಂಥ ಸೊಪ್ಪಾಗಲಿ ತರಕಾರಿ ಆಗಲಿ ಯಾವುದೇ ಆಗಲಿ ವಾಶ್ ಮಾಡಲೇಬೇಕು. ಏಕೆಂದರೆ ನಮಗೆ ಹುಳಗಳು ಸ್ವಲ್ಪ ಇದ್ದೇ ಇರುತ್ತೆ ಅದರಲ್ಲಿ. ಹಾಗಾಗಿ ಇಲ್ಲಿ ಸ್ವಲ್ಪ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದೆ ಏನೂ ಇರಲ್ಲ ಅಂತ, ಆದರೆ ಒಂದು ಸಲ ವಾಶ್ ಮಾಡಿ ಒಂದು ಪ್ಲೇಟಿಗೆ ಹಾಕಿದ ನಂತರ ಆ ನೀರಿನಲ್ಲಿ ಗ್ರೀನ್ ಕಲರ್ದು ಒಂದು ಸಣ್ಣ ಹುಳ ಇತ್ತು. ಅದು ನೋಡ್ಬಿಟ್ಟೇ ನನಗೆ ಯಪ್ಪ ಎಷ್ಟೇ ಮನೆಯಲ್ಲಿ ಬೆಳೆದ್ರೂ ಈ ಥರ ಹುಳ ಬಂದೇ ಬರುತ್ತಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಇನ್ನೂ ಒಂದು ಸಲ ವಾಶ್ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಒಂದೊಂದೇ ಎಲೆ ವಾಶ್ ಮಾಡ್ಕೊತಾ ಇದ್ದೀನಿ ಅದನ್ನು ನೋಡಾದ್ಮೇಲೆ ನಾನು. ಹಾಗೆ ಹಿಂದಿನ ವೀಡಿಯೋದಲ್ಲಿ ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರಿ, ನೀವು ಆರ್ ಒ ವಾಟರ್ನ ವೇಸ್ಟ್ ವಾಟರ್ನ ಮತ್ತೆ ರೀಯೂಸ್ ಮಾಡ್ತಾಯಿದ್ದೀರಾ, ಒಳ್ಳೇದಲ್ಲ ಅಂತ. ನಾನು ಅದು ವೇಸ್ಟ್ ವಾಟರ್ನ ರೀಯೂಸ್ ಮಾಡ್ತೀನಿ, ಅಂದರೆ ಅಡುಗೆಗೆಲ್ಲ ಉಪಯೋಗಿಸಲ್ಲ. ಈ ರೀತಿ ತರಕಾರಿ ವಾಶ್ ಮಾಡೋದು, ಕೈ ತೊಳೆಯೋದು ಆ ರೀತಿಗೆಲ್ಲ ಯೂಸ್ ಮಾಡ್ತೀನಿ. ಇಲ್ಲ ವಾಶ್ರೂಮ್ ಬಕೆಟ್ಸ್ನ ಫಿಲ್ ಮಾಡ್ತೀನಿ ಅದನ್ನು ನೀರು ತೊಗೊಂಡು. ಸೊಪ್ಪೆಲ್ಲ ತೊಳೆದು ಇಟ್ಕೊಂಡಿದ್ದಾದ ನಂತರ ಅದನ್ನು ತುಪ್ಪದಲ್ಲಿ ಹುರ್ಕೋಬೇಕು. ಹಾಗಾಗಿ ಇಲ್ಲಿ ಒಂದು ಬಾಣಲಿಗೆ ನಾನು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪದಲ್ಲಿ ಹುರಿದ್ರೆ ಒಳ್ಳೆ ಘಮ ಬರುತ್ತೆ. ನೀವು ಎಣ್ಣೆನಲ್ಲಾದರೂ ಹುರ್ಕೋಬೋದು, ಜಾಸ್ತಿ ಬೇಡ ತುಪ್ಪ, ಎರಡೇ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ದೊಡ್ಡಪತ್ರೆ ಸೊಪ್ಪು ಏನು ತೊಗೊಂಡಿದ್ನಲ್ಲ ಅದನ್ನು ಕಂಪ್ಲೀಟಾಗಿ ಅದರಲ್ಲಿ ನೀರಿನ ಅಂಶ ಎಲ್ಲ ಹೋಗಿ ಸ್ವಲ್ಪ ಡ್ರೈ ಆಗಿ ಬ್ರೌನ್ ಕಲರ್ ಆಗೋವರೆಗೂ, ಅಂದರೆ ತುಂಬ ಬ್ರೌನ್ ಕಲರ್ ಮಾಡಬಾರ್ದು, ಸ್ವಲ್ಪ ಬ್ರೌನ್ ಬ್ರೌನ್ ಸ್ಪಾಟ್ಸ್ ಬರುತ್ತೆ ಅದ್ರ ಮೇಲೆ, ಅಲ್ಲಿವರೆಗೂ ಚೆನ್ನಾಗಿ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು. ಅದರಲ್ಲಿ ನೀರಿನ ಅಂಶ ಇರುತ್ತೆ ಅಲ್ವಾ, ಸೊ ತುಂಬ ಚಟಪಟ ಅಂತ ಹಾರ್ತಾ ಇತ್ತು. ಹಾಗಾಗಿ ಒಂದು ಲಿಡ್ನ ಈ ರೀತಿ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಸೊಪ್ಪಿದ್ದಿದ್ದು ಎಷ್ಟೇ ಎಷ್ಟಾಗೋಯ್ತು ಅಂತ. ಅದು ಬೇಗ ಶ್ರಿಂಕ್ ಆಗಿಬಿಡುತ್ತೆ, ತುಂಬ ಹೊತ್ತು ಇಡಬಾರ್ದು ಅದನ್ನು. ಈಗ ಸ್ಟವ್ ಆಫ್ ಮಾಡಿ ಈ ಹುರ್ಕೊಂಡಿದ್ದಂಥ ದೊಡ್ಡಪತ್ರೆ ಎಲೆ ಏನಿದೆಯಲ್ಲ ಅದನ್ನು ನಾನು ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಹಾಗೆಯೇ ಈ ಕಡೆ ಚಿತ್ರಾನ್ನಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಿತ್ರಾನ್ನಕ್ಕೆ ನಾನಿವತ್ತು ಈರುಳ್ಳಿ ಹಾಕ್ತಾ ಇಲ್ಲ, ಬರೀ ಹಾಗೇ ಯೂಸ್ ಮಾಡ್ತಾ ಇದ್ದೀನಿ.
ಮಿಕ್ಸಿ ಜಾರಿಗೆ ದೊಡ್ಡಪತ್ರೆ ಸೊಪ್ಪು ಹುರಿದಿರೋದನ್ನು ಹಾಕಿದ್ದೆ ಅಲ್ವಾ, ಇದರೊಟ್ಟಿಗೆ ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಸ್ವಲ್ಪನೇ ಇತ್ತು, ಖಾಲಿ ಆಗಿತ್ತು ನಮ್ಮ ಮನೆಯಲ್ಲಿ. ಆ್ಯಂಡ್ ಯಾವುದೇ ಕಾಯಿ ಓಪನ್ ಮಾಡಿದ್ರೂ ಈ ಬೇಸಿಗೆಗೆ ಕೊಬ್ಬರಿ ಥರ ಆಗೋಗಿತ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ಅದ್ರ ಅದರಲ್ಲೇ ಮಾಡೋಣ ಅಂತ ಇಲ್ಲಿ ಅದೇ ಸ್ವಲ್ಪ ತುಂಬ ಕೊಬ್ಬರಿನೂ ಆಗಿತ್ತಿಲ್ಲ ಅದು, ಅದನ್ನೇ ಸ್ವಲ್ಪ ಹಾಕಿ ಮಿಕ್ಸರ್ ಜಾರಿಗೆ ಪೌಡರ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಪೇಸ್ಟ್ ಮಾಡ್ಕೋಬಾರ್ದು, ನೀರೇನು ಹಾಕೋದು ಬೇಡ ಇದಕ್ಕೆ, ಪೌಡರ್ ಮಾಡಿಟ್ಕೋಬೇಕು ಅಷ್ಟೇ. ಇವಾಗ ಚಿತ್ರಾನ್ನದ ಗೊಜ್ಜು ಮಾಡೋದಕ್ಕೆ ಬಾಣಲಿಗೆ ಒಂದು ಎರಡು ಸೌಟ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆಯೇ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜ. ಕಡಲೆ ಬೀಜ ಚಿತ್ರಾನ್ನದಲ್ಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿನೇ ತಿಂತೀವಿ ನಾವು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಕಡಲೆ ಬೀಜ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ತೆಗೆದಿಟ್ಕೊಬಿಡ್ತಾ ಇದ್ದೀನಿ. ಆಮೇಲೆ ರೈಸ್ಗೆ ಮಿಕ್ಸ್ ಮಾಡಬಹುದು, ಚೆನ್ನಾಗಿ ಗರ್ಗರಿಯಾಗಿರೋ ಕ್ರಿಸ್ಪಿಯಾಗಿ ಬರುತ್ತೆ ಆವಾಗ. ಇದಕ್ಕೆ ಜಜ್ಜಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಹಿಡಿ ಆಗುವಷ್ಟು ಗೋಡಂಬಿ, ಇವಿಷ್ಟರ ಜೊತೆಗೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡಬೇಕು ಚೆನ್ನಾಗಿ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆಯೇ ಇದಕ್ಕೊಂದು ಸ್ವಲ್ಪ ಕರಿಬೇವಿನ ಎಲೆ, ಹಸಿಮೆಣಸಿನ್ಕಾಯಿ ಒಂದು ಐದರಿಂದ ಆರು ಸ್ಲಿಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಹಸಿಮೆಣಸಿನ್ಕಾಯಿ ಈ ರೀತಿ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತ ಅಂದವರು ದೊಡ್ಡಪತ್ರೆ ಎಲೆ ಜೊತೆಗೇ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಕಾಯಿ ತುರಿ ಜೊತೆಗೇ ಅದನ್ನು ಸಹ ಪೌಡರ್ ಮಾಡಿನೂ ಹಾಕ್ಬಿಡ್ಬೋದು, ಅದನ್ನು ಸಹ ಚೆನ್ನಾಗಿ ಬರುತ್ತೆ ಟೇಸ್ಟು. ಆದರೆ ಸ್ವಲ್ಪ ನೋಡಿಕೊಂಡು ಹಾಕಿ. ಈ ರೀತಿ ಸ್ಲಿಟ್ ಮಾಡಿ ಹಾಕೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಬರುತ್ತೆ. ಐದಾರು ನಾವು ಈ ರೀತಿ ಪೌಡರ್ ಮಾಡಿ ಹಾಕ್ಬಿಟ್ರೆ ಸ್ವಲ್ಪ ಖಾರ ಜಾಸ್ತಿ ಆಗಿಬಿಡುತ್ತೆ. ಆವಾಗ ಒಂದು ಮೂರರಿಂದ ನಾಲ್ಕು ಹಾಕ್ಕೊಳ್ಳಿ ಮೆಣಸಿನ್ಕಾಯಿ ಸಾಕು. ಇದಕ್ಕೊಂದು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ದೊಡ್ಡಪತ್ರೆ ಎಲೆ ಹಾಗೆ ಕಾಯಿ ಏನು ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾ ಇದರೊಟ್ಟಿಗೆ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ತುಂಬ ಏನು ಹುರಿಯೋದು ಬೇಡ, ಆಲ್ರೆಡಿ ದೊಡ್ಡಪತ್ರೆ ಎಲೆನೂ ನಾವು ಹುರಿದೇನೆ ಪೌಡರ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಹಾಗಾಗಿ ಇದು ಉಪ್ಪು ಅರಿಶಿನ ಎಲ್ಲ ಅದರೊಟ್ಟಿಗೆ ನೀಟಾಗಿ ಮಿಕ್ಸ್ ಮಾಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಫೈನಲ್ ಆಗಿ ಈ ಕಡೆ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದಂಥ ಕಡಲೆ ಬೀಜ, ಹಾಗೆಯೇ ದೊಡ್ಡಪತ್ರೆ ಎಲೆದು ಏನು ಚಿತ್ರಾನ್ನದ್ದು ಪೌಡರ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಗೊಜ್ಜು, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದಿತ್ತೇನೋ, ಆದರೆ ಕರೆಕ್ಟಾಗಿತ್ತು ಫ್ಲೇವರೆಲ್ಲ. ಸ್ವಲ್ಪ ಜಾಸ್ತಿ ಅಂತ ಅನ್ಸಿದ್ರೆ ಗೊತ್ತಾಗ್ಬಿಡುತ್ತೆ. ಕೆಲವರಿಗೆ ಇದ್ರದ್ದು ದೊಡ್ಡಪತ್ರೆ ಸೊಪ್ಪಿಂದು ಸ್ಮೆಲ್ ಕಂಡ್ರೇ ಆಗಲ್ಲ, ಅಂಥವ್ರಿಗೆ ಸ್ವಲ್ಪ ಕಡಿಮೆ ಹಾಕಿ. ಆದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದು. ಕೆಮ್ಮು ಎಲ್ಲ ಆಗಿದ್ದಾಗ ಕಫಹಾರ ಮಾಡುತ್ತೆ ಇದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಿತ್ರಾನ್ನ. ಈ ದೊಡ್ಡಪತ್ರೆ ಎಲೆ ಎಲ್ಲ ಯಾವ ರೀತಿ ಅಂದರೆ ತುಳಸಿ ಥರ ಎಲ್ಲರ ಮನೆಯಲ್ಲೂ ಒಂದೊಂದು ಇರಲೇಬೇಕು. ತುಂಬ ಬೇಗನೂ ಬೆಳೆದು ಬಿಡುತ್ತೆ, ಅದಕ್ಕೇನು ಎಕ್ಸ್ಟ್ರಾ ಕೇರ್ ಮಾಡಬೇಕು ಅಂತಲೂ ಇಲ್ಲ. ಒಂದು ಎಲ್ಲಾದರೂ ಒಬ್ಬರು ಮನೆ ಹತ್ರ ಒಂದು ಸ್ವಲ್ಪ ಇಷ್ಟುದ್ದ ಕಡ್ಡಿ ಇಸ್ಕೊಂಡ್ರೆ ಸಾಕು, ಅದೇ ಬೆಳ್ಕೊಂಡು ಹೋಗುತ್ತೆ. ಚೆನ್ನಾಗಿ ಬೆಳೆಸ್ಬೋದು ಮನೆಯಲ್ಲಿ. ಸೊ ಇವಾಗ ತಿಂಡಿ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಸ್ನಾನ ಎಲ್ಲ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಸ್ನಾನ ಎಲ್ಲ ರೆಡಿ ಆಗಿ ಬಂದು ಇಲ್ಲಿ ತಿಂಡಿ ಸರ್ವ್ ಮಾಡ್ತಾಯಿದ್ದೀವಿ ಒಟ್ಟಿಗೆ.
ತಿಂಡಿ ಎಲ್ಲರೂ ಈ ರೀತಿ ಒಟ್ಟಿಗೆ ಕೂತ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಮ್ಮ ಮನೆಯಲ್ಲಿ ಅದೇ ಹೇಳಿದ್ನಲ್ಲ, ಒಂದೊಂದು ದಿನ ಅಷ್ಟೇ ಈ ರೀತಿ ತಿಂಡಿ ತಿನ್ನೋದು ಬೆಳಗ್ಗೆ ಹೊತ್ತು ಅಪರೂಪ ಎಲ್ಲರೂ ಒಟ್ಟಿಗೆ. ಪ್ರದೀಪ್ ಒಂದು ಸ್ವಲ್ಪ ಬೇಗನೆ ಹೋಗ್ಬಿಡ್ತಾರೆ ತಿಂಡಿ ತಿಂದು, ನಾನು ಸ್ವಲ್ಪ ಲೇಟು, ಹಿತೇಶ್ ರಜೆ ಇರೋದ್ರಿಂದ ಅವನು ಸ್ವಲ್ಪ ಲೇಟಾಗಿ ಮಾಡ್ತಾನೆ. ರಾತ್ರಿ ಡಿನ್ನರು ಒಟ್ಟಿಗೆ ಮಾಡ್ತೀವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಿತೇಶ್ಗೂ ಅಷ್ಟೇ, ಅದೇನು ಯಾವ ಸೊಪ್ಪುದು ಏನು ಅಂತಲೇ ಗೊತ್ತಾಗಲಿಲ್ಲ, ನಾರ್ಮಲ್ ಚಿತ್ರಾನ್ನ ಅಂತಲೇ ಅಂದ್ಕೊಂಡು ಅವ್ನು ತಿಂದ ಚೆನ್ನಾಗಿ ಎಲ್ಲರೂ. ತಿಂಡಿ ಎಲ್ಲ ಆದಮೇಲೆ ಟೀ ಕುಡಿಯೋ ಅಭ್ಯಾಸ ಇದೆ ಅಲ್ವಾ ನನಗೆ. ಇವತ್ತು ಏನಾಯಿತೋ ಏನೋ ಗೊತ್ತಿಲ್ಲ, ಟೀ ಇಟ್ಬಿಟ್ಟು ಹೋಗಿ ಅಲ್ಲಿ ಹಿತೇಶ್ ಜೊತೆ ಕೂತ್ಕೊಂಡಿದ್ದೀನಿ. ಅದು ಸೀದ್ ಹೋಗಿ ಫುಲ್ ಈ ರೀತಿ ಆದ ನಂತರ ಸ್ಮೆಲ್ ಬರ್ತಾಯಿದೆ. ಆವಾಗ ಓಡಿ ಬಂದಿದ್ದಾಯಿತು ಇಬ್ಬರೂ ಅಡುಗೆ ಮನೇಲಿ, ಅಯ್ಯೋ ಟೀ ಇಟ್ಟಿದ್ನಲ್ಲೋ ಮರ್ತೇ ಹೋಗಿದ್ದೀನಿ ಅಂತ. ಯಾವತ್ತೂ ಆಗಿತ್ತಿಲ್ಲ, ಇವತ್ತಾಗಿದೆ ಈ ರೀತಿ. ಯಾರ್ಯಾರು ಈ ರೀತಿ ನಂತರ ಟೀ ಪಾತ್ರೆನೇ ಫುಲ್ಲು ಸೀಸ್ಬಿಟ್ಟಿರ್ತೀರ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೇಳಿದ್ನಲ್ಲ, ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ, ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ಬಿಸಿಲಿಂದ ಬಂದ ತಕ್ಷಣ ಏನಾದರೂ ತಂಪಾಗಿ ತಿನ್ನೋಣ ಅಂತ ಇಲ್ಲಿ ನಾನು ಐಸ್ ಕ್ರೀಮ್ನ ಇಬ್ರಿಗೂ ಸರ್ವ್ ಮಾಡ್ಕೋತಾ ಇದ್ದೀನಿ.